ಹರೇ ಶ್ರೀನಿವಾಸ. ಇವತ್ತು ನಾನು ನಮ್ಮ ಮನೆಯಲ್ಲಿ ಡೈಲಿ ಯೂಸ್ ಮಾಡುವಂತಹ ಕಾಡೆ ಪೌಡ್ರ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಮೊದಲಿಗೆ ನಾ ಏನು ತೊಗೊಂಡಿದ್ದೀನಿ, ಕರಿಬೇವು. ಇದು ಬ್ಯಾಸ್ಗಿ ಅಂತ ಹೇಳಿ ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡಿನಿ. ಇದನ್ನೇನದ ಕರಿಬೇವಂದು ಪೌಡ್ರ್ ಇಷ್ಟು ಮಿಕ್ಸರ್ ಪಾಟ್ನಾಗ ಹಾಕ್ತೀನಿ. ಇದೇ ಮೆಜರ್ಮೆಂಟ್ ಪ್ರಕಾರ ಈಗ ನೋಡಿ ಫ್ರೆಂಡ್ಸ್, ಅಜ್ವಾಯಿನ್ ತಗೋತಾ ಇದ್ದೀನಿ. ಗಿರ್ದ ಗ್ಲಾಸು ಅಜ್ವಾಯಿನ, ಇದರಲ್ಲೇನೆ ಗಿರ್ದ ಅಜ್ವಾಯಿನ. ಆಮೇಲೆ ಜೀರಿಗೆ, ಜೀರಿಗೆನೂ ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ ಜೀರಿಗೆ ತಗೋತಾ ಇದ್ದೀನಿ. ಆಮೇಲೆ ಬಡೆ ಸೊಪ್ಪು, ಬಡೆ ಸೊಪ್ಪು ನೋಡಿ, ಬಡೆ ಸೊಪ್ಪು ಅರ್ಧ ಗ್ಲಾಸ್ ತಗೋತಾ ಇದ್ದೀನಿ ಇಲ್ಲಿ ನೋಡಿ. ಆಮೇಲೆ ಹವೀಜು, ಹವೀಜಿಂದ ಏನದ ಪ್ರಮಾಣ ಸ್ವಲ್ಪ ಹೆಚ್ಚಿರಬೇಕು, ಅದಕ್ಕಂಥೇಳಿ ನಾ ಹವೀಜ್ ಏನದ ಇದರಲ್ಲೇ ಎರಡು ಗ್ಲಾಸ್ ತಗೋತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ಗ್ಲಾಸ್ ಇಲ್ಲಿ ಕಡಾಯಿ ಕಾಯ್ಲಿಕ್ಕೆ ಇಟ್ಟಿನಿ, ಒಂದು ಗ್ಲಾಸ್ ಹಾಕಿದೆ. ಮತ್ತು ಎರಡು ಗ್ಲಾಸ್. ಈಗೇನ ಸ್ವಲ್ಪ ಇವನ್ನ ಬೆಚ್ಚಗೆ ಮಾಡ್ಕೊಂಬಂದ್ರೆ ಮಿಕ್ಸರ್ ಒಳಗೆ ಲಘುನೆ ಪೌಡ್ರ್ ಆಗ್ತಾವ ಅಂತ ಹೇಳಿ ನಾನು ಸ್ವಲ್ಪ ಇವನ್ನೇನದ ಬೆಚ್ಚಗೆ ಮಾಡ್ತೀನಿ.